ನೋಡಿ ಫ್ರೆಂಡ್ಸ್, ಇವತ್ತು ಎಚ್ ಡಿ ಕೋಟೆ ಅನ್ಪಸ್ಟ್ ಎರಳ್ಳಿ ಗ್ರಾಮದಲ್ಲಿ ಭಾರಿ ಮಳೆಗೆ ಎಲ್ಲ ರೈತರು ಹಾಕಿರೋಂಥ ಗದ್ದೆ ನಾಟಿ ಎಲ್ಲ ಮುಳುಗಡೆಯಾಗಿ ಗದ್ದೆ ತುಂಬ ಬರೀ ನೀರೇ ಇದೆ. ಎಲ್ಲ ಗದ್ದೆ ಪೈರೆಲ್ಲ ಕೊಚ್ಕೊಂಡು ಹೋಗಿದೆ ನೋಡಿ. ಈ ಥರ ಆಗಿ ಗದ್ದೆ ಪೈರೆ ಕಾಣ್ತಾರೆ. ಎಷ್ಟು ನೀರು ಬಂದು ಪ್ರವಾಹ ರೀತಿಯಲ್ಲಿ ಕೊಚ್ಕೊಂಡು ಹೋಗಿದೆ. ಈ ಗದ್ದೆ ಅದೆಲ್ಲ ಆ, ಬೆಳೆ ಎಲ್ಲ ಹಾನಿಯಾಗದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಪರಿಹಾರ ಕೊಡಿಸ್ಬೇಕು. ನೋಡಿ, ನೀರು ಎಷ್ಟು ಬಂದು ಎಷ್ಟು ಕೊಚ್ತಾ ಇದೆ. ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಭಾರಿ ಮಳೆಗೆ ಎಚ್ ಡಿ ಕೋಟೆ ತಾಲೂಕಿನ ಯರಹಳ್ಳಿ ಗ್ರಾಮದಲ್ಲಿ ಈ ಥರ ಗದ್ದೆ ನಾಟಿ ಮಾಡಿರುವ ಗದ್ದೆ ಎಲ್ಲ ಮುಳುಗಡೆಯಾಗಿ ಪ್ರವಾಹ ಸಿಗಾಕೊಂಡು ಎಲ್ಲ ಕೊಚ್ಚೋಗಿದೆ. ಇದು ಬೆಳೆ ಭಾಳ ನಷ್ಟವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಂಥ ರೈತರನ್ನು ಗುರುತಿಸಿ ಇವರಿಗೆ ಪರಿಹಾರ ನೀಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈ ರೈತ ಪರ್ವ ವೈ ಎಲ್ ನವೀನ್ ಕುಮಾರ್.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.